ನಾಲ್ಕು ಪಾಯಿಂಟ್ ಎಂಟು ಒಂದು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಕಾಮಗಾರಿಗೆ ಗುದ್ದಲಿ ಪೂಜೆ. ಚಿಂತಾಮಣಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಒಟ್ಟು ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷ ವೆಚ್ಚದಲ್ಲಿ ವಿವಿಧ ವಾರ್ಡ್ಗಳ ರಸ್ತೆ, ಚರಂಡಿ ಅಭಿವೃದ್ಧಿ ಮತ್ತು ನೀರು ಸರಬರಾಜು ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡುವುದರ ಮೂಲಕ ಕ್ಷೇತ್ರದ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ, ನಗರಸಭಾ ಅಧ್ಯಕ್ಷ ರೇಖಾ ಉಮೇಶ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ, ನಗರ ಭಾಗದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಗುದ್ದಲಿ ಪೂಜೆ ನೆರವೇರಿಸಿ ಚಾಲನೆ ನೀಡಲಾಗಿದೆ. ಕಾಮಗಾರಿಗಳು ಗುಣಮಟ್ಟವಾಗಿರಬೇಕು, ಶೀಘ್ರದಲ್ಲೇ ಪೂರ್ಣಗೊಳಿಸಬೇಕೆಂದು ಗುತ್ತಿಗೆದಾರರಿಗೆ ಸೂಚನೆ ನೀಡಿದ್ದೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ರೇಖಾ ಉಮೇಶ್, ಉಪಾಧ್ಯಕ್ಷೆ ಡಿಎನ್ ಸುಹಾಸಿನಿ ಶಿಶರೆಡ್ಡಿ, ಪೌರಾಯುಕ್ತರಾದ ರಾಘವೇಂದ್ರ ಗುರು, ನಗರಸಭಾ ಸದಸ್ಯರಾದ ಹರೀಶ್, ದೇವಳಂ ಶಂಕರ್, ಜೆಸಿಬಿ ನಟರಾಜ್, ಕಲಾವತಿ ಶ್ರೀನಿವಾಸ್, ಶೋಭಾ ಶ್ರೀನಿವಾಸ್, ಕೃಷ್ಣಮೂರ್ತಿ, ಮುಖಂಡರಾದ ಶೇಖ್ ಸಾದಿಕ್ ರಾಜ್ವಿ, ಚಾಂದ್ ಪಾಷಾ, ಜನಾರ್ದನ್, ಅಕ್ರಮ್ ಪಾಷಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಕಾರ ಸಂಹಿತಃ ಮಕಾರಂ ಪೂರ್ತಃ ಮಕಾರಿಂಗತ ವಿಪ್ರಂ ಪ್ರಾಣೇಶು ಬಿಂದುಸಿಲ ತೇಜಂ ಪ್ರಭಂ ಕಡಪ ತದ್ವೇಷ್ಟ ಮೃತ ಶರೀರೆ ಮಾಂ ಮೃತವಾಚಃ ಮಾಂ ಮೃತವಾಚಃ.
ಏನಿದೆ ವಿವಿಧ ಕಾಮಗಾರಿಗಳು, ರೋಡು, ನೀರು, ಚರಂಡಿ ಎಲ್ಲ ಸೇರಿ ಎಸ್ ಡಬ್ಲ್ಯೂ ಎಂ ಸಹ ಕೂಡ ಎಲ್ಲ ಸೇರಿ ಸುಮಾರು ನೂರ ಹತ್ತು ಕಾಮಗಾರಿಗಳಿಗೆ ಇವತ್ತು ಶಾಸಕರು ಹಾಗೂ ನಾವು ನಗರಸಭಾ ಸದಸ್ಯರು ಎಲ್ಲರೂ ಸೇರಿ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಇವತ್ತು ಏನು ಒಂದು ಕಾಮಗಾರಿಗಳು ಶುರುವಾಗುತ್ತೋ ಎಲ್ಲ ಒಂದು ಹದಿನೆಂಟು ಪ್ಯಾಕೆ ಪ್ಯಾಕೇಜ್ಗಳಲ್ಲಿ ಆಗಿದೆ. ಸುಮಾರು ಮೂರು ಕೋಟಿಯಷ್ಟು ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಎಸ್ ಡಬ್ಲ್ಯೂ ಎಂ ಅಲ್ಲಿರುವಂತ ಒಂದು ಕಾಮಗಾರಿಗಳು ಈಗಾಗಲೇ ಟೆಂಡರ್ ಕಾಲ್ ಆಗಿದೆ. ಇನ್ನು ಹತ್ತು ದಿನಗಳಲ್ಲಿ ಆ ಟೆಂಡರ್ ಸಹ ಕೂಡ ಓಪನ್ ಆಗ್ತಾ ಇದೆ. ಅದು ಓಪನ್ ಆದ್ಮೇಲೆ ಎಸ್ ಡಬ್ಲ್ಯೂ ಎಂ ಕಾರ್ಯಗಳು ಸಹ ಕೂಡ ಪ್ರಾರಂಭ ಆಗುತ್ತೆ.
ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಸುಮಾರು ನಾಲ್ಕು ಕೋಟಿ ಎಂಬತ್ತೊಂದು ಲಕ್ಷ ರೂಪಾಯಿಗಳಿಗೆ ಇವತ್ತು ನೀರು ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಮತ್ತು ಚರಂಡಿ ಇರ್ಬೋದು, ಮತ್ತು ಸಿ ಸಿ ರಸ್ತೆ ಇರ್ಬೋದು, ಎಲ್ಲ ಒಟ್ಟು ಸೇರಿ ಪ್ಯಾಕೇಜ್ಗಳನ್ನು ಸುಮಾರು ಕಾಮಗಾರಿಗಳನ್ನು ಇವತ್ತೇನು ಶಂಕುಸ್ಥಾಪನೆಯನ್ನು ಮಾಡಿದ್ದೇವೆ. ಇವತ್ತು ಎಲ್ಲ ಗುತ್ತಿಗೆ ಗುತ್ತಿಗೆದಾರರಿಗೆ ಕೂಡ ನಿಮ್ಮ ಮುಖೇನ ಹೇಳ್ತೇವೆ, ಇವತ್ತು ನಾಲ್ಕು ತಿಂಗಳಲ್ಲಿ ಪೂರ್ಣಗೊಳಿಸಬೇಕು ಮತ್ತು ಗುಣಮಟ್ಟದಿಂದ ಕೂಡಿರಬೇಕು ಅನ್ನುವಂಥ ಸೂಚನೆಯನ್ನು ತಮ್ಮ ಮುಖೇನ ಇಲ್ಲಿ ಯಾರ್ಯಾರು ಗುತ್ತಿಗೆದಾರರಿದ್ದಾರೆ ಅವರೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಡ್ತೇವೆ. ನಗರವನ್ನು ಅಭಿವೃದ್ಧಿಗೊಳಿಸುವಂಥದ್ದಕ್ಕೆ ಮತ್ತು ಇನ್ನೂ ಬಹುಶಃ ಇನ್ನೊಂದು ಹತ್ತು ದಿವಸದಲ್ಲಿ ಸ್ಪೆಷಲ್ ಗ್ರ್ಯಾಂಟ್ ಕೂಡ ಅದು ಕೂಡ ಆಗಿದೆ. ಅದು ಕೂಡ ಇನ್ನೊಂದು ಹತ್ತು ಅಂದರೆ ಚುನಾವಣಾ ಅಧಿಸೂಚನೆ ಹೊರಡಿಸೋದಕ್ಕೆ ಮೊದಲು ಅದಕ್ಕೂ ಕೂಡ ಚಾಲನೆಯನ್ನು ಕೊಡ್ತೇವೆ.